ಆಗಿದೆಯಲ್ವಾ, ಟೈಪ್ ಆಯ್ತೈತೆ. ಟೈಪ್ ಆದಮೇಲೆ ಕರೆಕ್ಟಾಗಿ ಆರ್ಡರ್ ಬರ್ತದೋ, FIR ಆಗುತ್ತೋ ಇಲ್ವೋ ಆಯ್ತೈತೆ. ಈ ಉದ್ದೇಶ ಏನು ಅಂದರೆ, ನಾವು ಆಮರಣ ಅಂತ ಉಪವಾಸ ಕೂತ್ಕೋತಾ ಇದೀವಿ. ಮಾಧ್ಯಮದವ್ರನ್ನ ನಿಮ್ಮನ್ನು ಪ್ರವೋಕ್ ಮಾಡೋ ಉದ್ದೇಶ ಅಲ್ಲ. 1.5 ವರ್ಷದಿಂದ ನನಗೆ ತುಂಬ ಆಗಿರೋದ್ರಿಂದ ಬಾಯಲ್ಲಿ ಒಂದ್ಸಲ ಮೀರಿ ಬರ್ಬೋದು. ನೀವು ಇಲ್ಲೇ ಇಲ್ಲಿರೋ ಮಾಧ್ಯಮದವ್ರು ಸರ್, ಒಂದು ನಿಮಿಷ ಇರಿ ಸರ್, ಪ್ಲೀಸ್. ಸರಿ ಸರ್, ಆಯಿತು ಆಯಿತು ಸರ್, ಸುಮ್ಮನಿರಿ ಸರ್, ಪ್ಲೀಸ್. ನಂಗೆ ಮರ್ತು ಬಿಡ್ತೀನಿ ಸರ್. ಸರ್, ನಾನು ಮರ್ತು ಬಿಡ್ತೀನಿ, ಸುಮ್ಮನಿರಿ ಸರ್. ನಿಮ್ಮೆಲ್ರಿಗೂ ಒಂದು ಮಾತು ಹೇಳೋದು, ಒಂದು ಮಾತು ಸರ್ ಕೇಳಿಸ್ಕೊಳ್ಳಿ. ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ನಾನು ಯಾವಾಗಲೂ ಹೇಳೋದು ಗೊತ್ತಾ, ಏನ್ರಿ ಮೀಡಿಯಾ ಅಂದರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಅಂತ ಹೇಳೋದು ನಾನು. ಯಾಕೆಂದರೆ ನಾನು ಎಲ್ಲಿ ಬಂದರೂ ಕ್ಯಾಮ್ರಾ ಹಿಡಿದಿದ್ದೀರಾ, ನಿಮ್ಮಿಂದ ನಾವು ಅನ್ನ ತಿಂತಾ ಇದೀವಿ. ಎಲ್ಲರೂ ಮಾಧ್ಯಮಿಗವ್ರು ಯಾರು ರೆಸ್ಪೆಕ್ಟ್ ಕೊಡಬೇಕು, ಆ ರೆಸ್ಪೆಕ್ಟ್ ಇದೆ. ಇವತ್ತು ಕೋಪದಲ್ಲಿ ಬರ್ತಾ ಇದೆ, ನಾನು ನೋವಿಂದ ಮಾತಾಡಿರ್ತೀವಿ ಸರ್. ನಿಮ್ಮನ್ನು ಬೇಜಾರು ಮಾಡೋ ಉದ್ದೇಶ ನಮಗಿಲ್ಲ ಸರ್. ಇದನ್ನು ನೀವು ಬೇಜಾರು ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಲ್ಲ. ಅದೊಂದು ಈಗ printed copy, written complaint with FIR copy ಸಮೇತ ಅದು ಬರ್ತಾ ಇದೆ. ಇದಕ್ಕೆ ನನ್ನ ಯಾವಾಗ ದರ್ಶನ್ ಸರ್ ಬ್ಯಾರಿಕಲ್ಲಿ ಇದ್ದವ್ರು ಈ ಥರ ಮಾಡಿದ್ರು, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಅವ್ರು ಸ್ಟೇಟ್ಮೆಂಟ್ ಕೊಡೋ ತನಕ ನಾನು ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್. ಏನೇ ಹೆಚ್ಚು ಕಡಿಮೆ ಆದ್ರೂ ಅದು ಒಂದು. ಎರಡನೇ ವಿಚಾರ ಸರ್, ಇನ್ನೊಂದು ವಿಷಯ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬ ಥ್ರೆಟ್ನಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ ಈ ನನ್ನ ಮಗನಿಗೆ ಕೇಳಿ ಫಸ್ಟು. ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮಗೇನೋ ಗೌರವ ಸರ್, ನಿಮ್ಗೆ ಗೌರವ ಕೊಟ್ಟೋಲ್ಲ. ಬೆಳಗ್ಗೆ ಎದ್ದು ಊಟ ಮಾಡಿ ತಿಂಡಿ ತಿಂದು ಮನಿಕೊಂಡು ಮನಗಿದ್ದದ್ದು ಮುಗಿದವ್ರು ಇನ್ನೂ 15-20 ವರ್ಷ ಕ್ರೇಜ್ ಇರುತ್ತೆ. ಇದು ಯಾಕೆ ಸರ್ ತೇಜೋದಿಗೆ ಈ ಮಟ್ಟಕ್ಕೆ ಇಳಿದ್ಬಿಟ್ರಿ? ಏನು ಸರ್ ನಿಮ್ಗೆ ಆಗಿರೋದು? ನಿಮ್ಗೆ ಬಂದಿರೋದು ಏನು ಸರ್? ಯಾಕೆ ಸರ್ ನಿಮ್ದು ಏನು ಸಮಸ್ಯೆ? ಬಾಯಿ ತೆಗ್ರೆ ನಮ್ಮ ಬಾಸ್ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ಕಿತ್ಕೊಳ್ಳೋಕ್ಕಾಗಲ್ಲ. ಏನು ಸರ್ ಅಲ್ಲಿ ಕಿತ್ಕೊಳ್ಳೋಕೆ ಅದು ವಿಗ್ ಅಲ್ವಾ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳಿ ಹೇಳಿ ಸರ್?
ಸರಿ, ಆ ಬ್ಯಾರಕಲ್ಲಿ ಅಂದ್ರಲ್ಲ, ಯಾರದು?
ಆ ಬ್ಯಾರಿಕಲ್ ಅವನು ಸರ್. ಎಸ್ ಸರ್, ಹೇಳಿ ಸರ್, ಒಬ್ರು ಹೇಳಿ.
ಬ್ಯಾರಕಲ್ಲಿ ಇದ್ರಂದ್ರೆ ರೌಡಿ ಶೀಟರ್ ಬರ್ಬೇಕಾ, ದರ್ಶನ್ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ?
ಹಾಂ ಸರ್, ಒಂದು ನಿಮಿಷ. ಅವರಲ್ಲ ಸರ್, ಯಾಕೆಂದ್ರೆ ಅವ್ರ ಬ್ಯಾರಿಕಲ್ಲಿ ಇದ್ದವರು ನಮಗೂ ನಮ್ಮ ಬಾಸ್ ವಿಚಾರಕ್ಕೆ ಬಂದ್ರೆ ಹಿಂಗೆ ಮಾಡ್ತೀನಿ ಅಂತ ಅವ್ರ ಬ್ಯಾರಿಕಲ್ಲಿ ಇದ್ದವರೇ ಮಾಡಿದಾರೆ ಅಂದರೆ ಬಹುಶಃ ದರ್ಶನ್ ಸರ್ ಹೇಳಿ ಮಾಡಿಸಿದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರು ಬಂದು ಇದನ್ನ ಬಾಯಿ ಮುಚ್ಚಿಸ್ಬೇಕು. ಅವ್ರ ಬ್ಯಾರಿಕಲ್ಲಿ ಇದ್ದವರು ವೆಪನ್ ಮತ್ತೆ ಫೋಟೋ ತೋರಿಸಿದಾರೆ. ಯಾವ ಫೋಟೋ ಗೊತ್ತಾ ಸರ್? ಆಗಸ್ಟ್ ಲಾಸ್ಟ್ ಇಯರ್ ತಲೆ ಮುಡಿ ಕೊಟ್ಟರು ಗೊತ್ತಾ ದರ್ಶನ್ ಸರ್ ಜೈಲಲ್ಲಿ ಇದ್ದಾಗ, ನೆನಪಿದ್ಯಾ ನಿಮಗೆ? ಫೋಟೋ ಲೀಕ್ ಆಗಿತ್ತು ಗೊತ್ತಾ? ಆ ಫೋಟೋ ಮತ್ತು ಅವರು ಇಬ್ಬರು ಹೆಗಲ ಮೇಲೆ ಹಾಕೊಂಡಿದ್ದಾರೆ ಆ ಫೋಟೋ ಸರ್. ಅವ್ರು ಬಂದು ಹೇಳ್ಬೇಕು ಸರ್, ಯಾರು ದರ್ಶನ್ ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ಮ ಫ್ಯಾನ್ಸನ್ನು ಬಾಯಿ ಮುಚ್ಚಿಲ್ಲ ಅಂದರೆ ಮಜಾ ತಗೊಳ್ಳೋದಲ್ಲ ಸರ್, ಇಲ್ಲಿ ಬಂದು ಉತ್ತರ ಕೊಡಬೇಕು. ನಾವು ಬೇಜಾರು ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದರೆ ನಾವು ಬೇಜಾರು ಮಾಡ್ಕೋತೀವಿ ಸರ್, ಕೋಪ ಮಾಡ್ಕೋತೀವಿ ಸರ್, ನೊಂದ್ಕೊಳ್ಳಲ್ಲ ಸರ್, ನೋಯಿಸ್ತೀವಿ ಸರ್. ಅವ್ನು ಯಾವನೇ ಮಗ ಆಗಿರಲಿ ಸರ್, ನೋಯಿಸ್ತೀವಿ ಸರ್. ಇನ್ನೊಂದ್ಸಲ ಹೇಳ್ತಾರೆ, ನಾನು ಬಾಡಿಗೆ ಕಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟು ಮಡಗಿದ್ದ ಅದನ್ನು ಹೇಳಿ ಸರ್. ನಾನು 5 ವರ್ಷದಿಂದ ಇದ್ದಿದ್ದ ಮನೇಲಿ ಕಟ್ ನೋವು ಬಿಟ್ಟ ನಿಮ್ಮ ಅಪ್ಪ ಕೊಟ್ಟು ಮಡಗಿದ ಇಲ್ಲ ನಿಮ್ಮ ಅವ್ವ ಕೊಟ್ಟಿದ್ರಾ? ಯಾರು ಕೊಟ್ಟಿದ್ರು ನನಗೆ ಬಾಡಿಗೆ? ಯಾರೋ ಕೊಟ್ಟಿದ್ರು ನಿಮಗೆ? ನನ್ನ ಮಕ್ಕಳ ಏನು ಅನ್ಕೊಂಡಿದ್ರಿ ನೀವು ಅಂತ. ನೀವು ಆಮೇಲೆ ನಿನ್ನೆ ಸಾಲ್ವ್ ಆಗುತ್ತೆ ಅಂತ ಕಳಿಸ್ಬಿಟ್ಟು ಇವತ್ತು ನೋಡಿದ್ರೆ ಏನು ಹೇಳೋರು ಗೊತ್ತಾ? 2000 ಪೇಜಲ್ಲಿ ಕುಡಿದು ಸರಿ ಬರಕ್ಕೆ ಸಾಕ್ಷಿ ಹೇಳಕ್ಕೆ ಇಲ್ಲೆಲ್ಲ ಬಂದಿದ್ದಾರೆ ಅವರು. ಅಲ್ಲಿ ಯಾರು ನೋಡಿದ್ರು ಅವರೇ ಪ್ರತ್ಯಕ್ಷ ಕರಿ ಪ್ರಕಾಶ್ ಅವ್ರನ್ನ ಬನ್ನಿ, ಮಹೇಶ್ ಬನ್ನಿ. ಆ್ಯಂಡ್ ನಾನು ಇನ್ನೊಂದು.